ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ವರದಿಗಳ ಪ್ರಸಾರ ಮಾಡ್ತಕ್ಕಂಥ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಇನ್ನೊಮ್ಮೆ ಮನವಿ ಮಾಡ್ಕೋತಾ ಇದ್ದೀವಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ ಮತ್ತು ಅಭಿಪ್ರಾಯ ಏನೇ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಂಧುಗಳೇ, ಇದೇ 2 ದಿನ ಹಿಂದ್ಗಡೆ ನಮ್ಮ ಚಾನಲ್ನಲ್ಲಿ ಒಂದು ವರದಿಯನ್ನು ಪ್ರಸಾರ ಮಾಡಲಾಗಿತ್ತು. ಅದೇನಂತಂದರೆ, ತಮಗೆಲ್ಲ ತಿಳಿದ ಹಾಗೆ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯ ಕಾರ್ಯಕರ್ತರ ಭವಿಷ್ಯದ ಬಗ್ಗೆ ಚರ್ಚೆ ಆದಂಥ, ಅದು ಎಲ್ಲಿ ಅಂತಂದರೆ ಅಧಿವೇಶನದಲ್ಲಿ. ಈ ವಿಷಯವನ್ನು ನಮ್ಮ ಚಾನಲ್ನಲ್ಲಿ ಅಂದರೆ ಸಾಮಾಜಿಕ ಜಾಲತಾಣದಲ್ಲಿ ಬಂದಂಥ ವರದಿಯನ್ನು ಆಧರಿಸಿ ನಾವು ಆ ಒಂದು ವರದಿಯನ್ನು ಪ್ರಸಾರ ಮಾಡಿ ರಾಜ್ಯದ ಜನರಿಗೆ, ನಮ್ಮ ರಾಜ್ಯದ ಪುನರ್ವಸತಿ ಕಾರ್ಯಕರ್ತರಿಗೆ ಅರ್ಪಿಸಿ ಮಾಹಿತಿಯನ್ನು ನೀಡಲಾಗಿತ್ತು. ಈ ಒಂದು ಮಾಹಿತಿಗೆ ಸಂಬಂಧಿಸಿದ ಒಂದು ವರದಿ ಮತ್ತೆ ಬರ್ತಾ ಇದೆ. ಅದೇನಂತಂದರೆ, ಆ ಒಂದು ಸಂದರ್ಭದಲ್ಲಿ ಅಂದರೆ ಅಧಿವೇಶನ ಸಂದರ್ಭದಲ್ಲಿ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರು ಮತ್ತು ವಿಶೇಷ ಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಸಚಿವರಾದಂಥ ಮಾನ್ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಪ್ರಶ್ನೆಯನ್ನು ಕೇಳಿದ ಶ್ರೀ ಶ್ರೀವತ್ಸ ಸರ್ ಶಾಸಕರು, ಇವರು ಕೇಳಿದ ಪ್ರಯುಕ್ತ ಆ ಒಂದು ಪ್ರಶ್ನೆಗಳಿಗೆ KR ಕ್ಷೇತ್ರದ ಶಾಸಕರು ಶ್ರೀವತ್ಸ ಸರ್ ಅವರು ಏನು ಪ್ರಸ್ತಾಪ ಮಾಡಿದ್ರು, ಪ್ರಶ್ನೆಯನ್ನು ಎತ್ತಿದರು ಕಾರ್ಯಕರ್ತರ ಪರವಾಗಿ. ಆ ಒಂದು ಚರ್ಚೆ ಒಂದು ಫಲಪ್ರದ ಚರ್ಚೆಯಾಗಿದೆ. ಯಾಕಂದರೆ ಸುಮಾರು ವರ್ಷಗಳಿಂದ ಅಧಿವೇಶನದಲ್ಲಿ ನಮ್ಮ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರ VRW, MRW, URW ಅಂತಕ್ಕಂಥ ಶಬ್ದನೇ ಕೇಳಿರಲಿಲ್ಲ. ಅಂಥ ಒಂದು ಶಬ್ದ ಅಧಿವೇಶನದಲ್ಲಿ ಕೇಳಿ ನಿಜವಾಗಲೂ ಚಾನಲ್ ಬಳಗವು ಸಹಿತ ಬಹಳ ಸಂತೋಷದಿಂದ ಈ ಒಂದು ಗಳಿಗೆಯನ್ನು ಆನಂದಿಸಿದೆ. ಈ ಚಾನಲ್ ಬಳಗದಿಂದಲೂ ಸಹಿತ ಶ್ರೀವತ್ಸ ಸರ್ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಈ ಚರ್ಚೆಗೆ ಕಾರಣೀಭೂತರಾದ ಕೇಂದ್ರ ಬಿಂದುವಾದಂಥ ಶ್ರೀವತ್ಸ ಸರ್ ಅವರಿಗೆ ಮೈಸೂರು ಜಿಲ್ಲೆಯ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಮೈಸೂರು ಜಿಲ್ಲೆಯ ಕಾರ್ಯಕರ್ತರು ಅವರ ಮನೆಗೆ ಭೇಟಿ ನೀಡಿ ಅವರಿಗೆ ಸನ್ಮಾನ ಮಾಡಿರುವ ವರದಿ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಆ ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಅಂದರೆ ಇಂದು ದಿನಾಂಕ 24/8/2025ರಂದು ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರೆಲ್ಲ ಅವರ ಮನೆಗೆ ಭೇಟಿ ನೀಡಿ ತಮ್ಮ ರಾಜ್ಯ, ಜಿಲ್ಲಾ ಮತ್ತು ತಾಲೂಕು ಒಕ್ಕೂಟದ ಕೆಲ ಪದಾಧಿಕಾರಿಗಳು KR ಕ್ಷೇತ್ರದ ಶಾಸಕರಾದಂಥ ಶ್ರೀವತ್ಸ ಸರ್ ಅವರಿಗೆ ಧನ್ಯವಾದಗಳು ಹೇಳಲು, ಅವರಿಗೆ ಅಭಿನಂದನೆ ಸಲ್ಲಿಸುವ ಕಾರಣ ಅವರ ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅವರ ಜೊತೆಗೆ ಮಾನ್ಯ ಶಾಸಕರು ಅಂದು ಮನೆಗೆ ಬಂದಂಥ ಅತಿಥಿಗಳು ನಮ್ಮೆಲ್ಲ ಕಾರ್ಯಕರ್ತರಿಗೆ ಪ್ರೀತಿಯಿಂದ ವಿಶ್ವಾಸದಿಂದ ಮಾತನಾಡಿ ಅವರ ಅಹವಾಲುಗಳನ್ನು ಕೇಳಿ ಅವರ ಸಮಸ್ಯೆಗಳನ್ನು ಆಲಿಸಿ ಮತ್ತು ಕಾರ್ಯಕರ್ತರ ಬಗ್ಗೆ ಪರಿಪೂರ್ಣ ಮಾಹಿತಿಯನ್ನು ಸಂಗ್ರಹಿಸಿ ಅಂದರೆ ಚರ್ಚೆ ಮಾಡಿ ಅವರಿಗೆ ಎಲ್ಲರಿಗೂ ಟೀ ಕಾಫಿ ಸವಿಯಲು ಕೊಟ್ಟು ಆ ಟೀ ಕಾಫಿ ಕುಡಿತಾ ಚರ್ಚೆ ಮಾಡಿದರು. ಅಂದರೆ ಸುಮಾರು ವರ್ಷಗಳಿಂದ ಈಗಾಗಲೇ ಅವರು ಕಾರ್ಯಕರ್ತರಾದಂಥ ಗುರುಮಲ್ಲಮ್ಮ ಅವರು ಎಲ್ಲ ಪರಿಪೂರ್ಣ ಅವರಿಗೆ ಮಾಹಿತಿ ಕೊಟ್ಟಿದ್ದರೂ ಸಹಿತ ಮತ್ತೆ ಈ ಸಂದರ್ಭದಲ್ಲಿ ಅವರ ಜೊತೆಗೆ ಹಲವಾರು ವಿಚಾರಗಳನ್ನು ಚರ್ಚೆ ಮಾಡಿ ಆ ಚರ್ಚೆಯ ವಿಷಯದಲ್ಲಿ ನಮ್ಮ ಕಾರ್ಯಕರ್ತರ ಸಮಸ್ಯೆಗಳು ಮತ್ತು ನಮ್ಮ ಕಾರ್ಯಕರ್ತರ ಬಹುದಿನದ ಕನಸಿನ ಬಗ್ಗೆ ಅಲ್ಲಿದ್ದಂಥ ಹಾಜರಿದ್ದ ಎಲ್ಲ ಕಾರ್ಯಕರ್ತರು ಮಾನ್ಯ ಸಾಹೇಬರ ಗಮನಕ್ಕೆ ತಂದರು. ಮತ್ತು ಈ ಒಂದು ಸಂದರ್ಭದಲ್ಲಿ ಮಾನ್ಯ ಶಾಸಕರು ಸಾಹೇಬರು ಮುಂದಿನ ತಿಂಗಳು 3ನೇ ತಾರೀಕು ಈಗಾಗಲೇ ಮಾನ್ಯ ಸಚಿವರೇನು ಹೇಳಿದರು, 23ಕ್ಕೇನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಸಾಹೇಬರು ಅವರು ಸಭೆ ಕರೆಯೋದ್ರ ಬಗ್ಗೆ ಏನು ಅಧಿವೇಶನದಲ್ಲಿ ಹೇಳಿದರು. ಯಾವುದೋ ಕಾರಣ ಅನಿವಾರ್ಯ ಕಾರಣದಿಂದ ಅದನ್ನು ಮುಂದಿನ ತಿಂಗಳು 3ನೇ ತಾರೀಕು CM ಸಾಹೇಬರು ಇಲಾಖೆ ಸಚಿವರೊಂದಿಗೆ ಸಭೆಯನ್ನು ಕರೆದಿರೋ ಬಗ್ಗೆ ಅವರು ಎಲ್ಲರ ಗಮನಕ್ಕೆ ತಂದರು. ಅದನ್ನು ತಿಳಿದು ಮಾಹಿತಿ ತಿಳಿದು ನಿಮ್ಮೆಲ್ಲರ ಜೊತೆಗೆ ಚರ್ಚೆ ಮಾಡಿದ ವಿಷಯಗಳನ್ನು ಆ ಒಂದು ಸಂದರ್ಭದಲ್ಲಿ ಮಾನ್ಯ ಸಚಿವರ ಗಮನಕ್ಕೆ ತರ್ತೀನಿ ಮತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯದ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರ ಜೊತೆಗೆ ಚರ್ಚೆ ಮಾಡಿ ವಿಶೇಷ ಚೇತನರು ನಿಮ್ಮನ್ನು ವಿಶೇಷವಾಗಿ ಕನಿಷ್ಠ ವೇತನಕ್ಕೆ ಮತ್ತು ಕಾರ್ಮಿಕ ಕಲ್ಯಾಣ ಇಲಾಖೆಯ ಒಳಗೆ ಸೇರಿಸುವಂತೆ ನಮ್ಮೆಲ್ಲರ ಪರವಾಗಿ ಮಾನ್ಯ ಶ್ರೀವತ್ಸ ಸಾಹೇಬರು ಮನವಿ ಮಾಡುವುದಾಗಿ ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದಂಥ ಕಾರ್ಯಕರ್ತರಂದರೆ ಕೂರ್ಗಳ್ಳಿ ದೇವರಾಜ್ ಅವರು, ಮಂಜುನಾಥ್ ಅವರು, ನಾಗೇಂದ್ರ ಮತ್ತು ನಾಗರಾಜ ಮತ್ತು ಶೇಖರಪ್ಪ, ನಂಜುಂಡಸ್ವಾಮಿ ಹಾಗೂ ಇತರ ವಿಶೇಷ ಚೇತನ ಕಾರ್ಯಕರ್ತರು ಸಹಿತ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ಈ ಒಂದು ವಿಷಯವನ್ನು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಂಥವರು ಗುರುಮಲ್ಲಮ್ಮ ಎಂ ಅವರು. ಅಂದರೆ ಇವರು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾಗಿ, ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಾಗಿ ಗ್ರಾಮ ಪಂಚಾಯಿತಿ 16 ಇವು ತಾಲೂಕು ಪಂಚಾಯಿತಿ ನಂಜನಗೂಡು ಮತ್ತು ಜಿಲ್ಲೆ ಮೈಸೂರು ಜಿಲ್ಲೆ ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮೀಣ VRW ಕೆಲಸ ಮಾಡ್ತಾ ಇದ್ದಾರೆ. ಅವರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಹಾಗಾಗಿ ಈ ಒಂದು ವರದಿಯನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀವಿ ಬಂಧುಗಳೇ. ಇದಲ್ಲದೆ ನಮ್ಮ ಈಗೇನು ಈಗಾಗಲೇ ವರದಿ ಪ್ರಸಾರ ಮಾಡಿದ ತಕ್ಷಣ ಮೈಸೂರಲ್ಲಿ ಇರ್ತಕ್ಕಂಥ ನಮ್ಮ ಸಹೋದರರು ಸಹಿತ ಮಾನ್ಯ ಶ್ರೀವತ್ಸ ಸಾಹೇಬರ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂದರೆ ಮೈಸೂರಲ್ಲಿ ಒಳ್ಳೆಯ ಅಂಗವಿಕಲರನ್ನು ಕಂಡ್ರೆ ಮತ್ತು ದುರ್ಬಲ ವರ್ಗದವರನ್ನು ಕಂಡ್ರೆ ಮತ್ತು ಅಸಹಾಯಕರನ್ನು ಕಂಡ್ರೆ ಕೊರಗುವಂಥ, ಅಂದರೆ ಅವರ ಸಹಾಯಕ್ಕೆ ಬರ್ತಕ್ಕಂಥ ಮೃದು ಸ್ವಭಾವದ ಶಾಸಕರಾಗಿ ಇಲ್ಲಿ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ ಅಂತೇಳಿ ನಮ್ಮ ಸಹೋದರೊಬ್ಬರು ಹೇಳಿದಾಗ ನಮಗೂ ಭಾಳ ಸಂತೋಷವಾಯಿತು. ಹಾಗಾಗಿ ಒಕ್ಕೂಟದ ಪದಾಧಿಕಾರಿಗಳ ಜೊತೆಗೆ ಸಾಮಾಜಿಕ ಜಾಲತಾಣದ ರಾಜ್ಯ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಕ್ಕಂಥ ಗುರುಮಲ್ಲಮ್ಮ ಅವರು ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಕ್ಕೆ ಅವರಿಗೂ ಧನ್ಯವಾದಗಳು. ಮತ್ತು ರಾಜ್ಯದ ಎಲ್ಲ ಕಾರ್ಯಕರ್ತರ ಪರವಾಗಿ ಮಾನ್ಯ ಶಾಸಕರಿಗೆ ಗೌರವ ಸಮರ್ಪಣೆ ಮಾಡಿರೋದಕ್ಕಾಗಿ ಎಲ್ಲ ಕಾರ್ಯಕರ್ತರ ಪರವಾಗಿ ಮತ್ತು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಪರವಾಗಿ ಗೌರವಧನ ಕಾರ್ಯಕರ್ತರ ಬಗ್ಗೆ ಸವಿಸ್ತಾರವಾಗಿ ಚರ್ಚೆಗೆ ಕಾರಣೀಭೂತರಾದ ಎಸ್ ಸುರೇಶ್ ಕುಮಾರ್ ಸರ್ ಅವರಿಗೂ ಸಹಿತ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದ ಪರವಾಗಿ ಮತ್ತು ರಾಜ್ಯದ ಕಾರ್ಯಕರ್ತರ ಪರವಾಗಿ ತುಂಬು ಹೃದಯದ ಅಭಿನಂದನೆ ಸಲ್ಲಿಸಿ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.